ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಅಕ್ಕಿ ಸಂಡಿಗೆ ಒತ್ತು ಶಾವಿಗೆಯನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ತುಂಬ ಗರ್ಗರಿಯಾಗಿ ಹಗುರವಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ನೋಡಿರಿ, ಮೊದಲನೇದಾಗಿ ನಾನಿಲ್ಲಿ ಅಕ್ಕಿಯನ್ನು ಅಳತೆ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ನಿಮಗೆ ಗುಲಾಬಿ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಲ್ವ, ಈಗ ಅಕ್ಕಿಯಿಂದನೇ ಒತ್ತು ಶಾವಿಗೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿರಿ, ಇಲ್ಲಿ ಒಂದು ಪಾವು ಅಕ್ಕಿಯನ್ನು ನಾನು ಅಳತೆ ಮಾಡಿದ್ದೀನಿ. ಹಾಗೆ ಇನ್ನೊಂದು ಪಾವು ಅಕ್ಕಿಯನ್ನು ಅಳತೆ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಲೋಟ ಅಥವಾ ಎರಡು ಪಾವು ಅಕ್ಕಿಯನ್ನು ನಾನು ತೊಗೊತಾ ಇದ್ದೀನಿ. ನೀವು ಯಾವ ಲೋಟ ಅಥವಾ ಪಾವಿನಲ್ಲಿ ತೊಗೊತ ತೊಗೊತೀರೋ ಅದೇ ಮೆಜರ್ಮೆಂಟಲ್ಲಿ ನೀವು ಇಟ್ಕೋಬೇಕಾಗತ್ತೆ. ಯಾಕಂದರೆ ನೀರು ನಾವು ಅಳತೆ ಮಾಡಿನೇ ಹಾಕಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಪಾವು ಆಗಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಲ ತೊಳ್ಕೊಂಡ್ಬಿಟ್ಟು ನೀರನ್ನು ಹಾಕಿ ನೆನೆಸೋದಕ್ಕೆ ಬಿಟ್ಬಿಡೋಣ. ಈ ಥರ ನೀವು ನೀರು ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಸಂಡಿಗೆಗಳನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸಂಡಿಗೆ ಹಾಳಾಗೋದಿಲ್ಲ. ನೀರು ನಾವು ಅಂದಾಜಲ್ಲಿ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ ಸಂಡಿಗೆ. ಅದಕ್ಕೋಸ್ಕರ ನೋಡಿರಿ, ಇಲ್ಲಿ ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಒಳ್ಳೆಯ ನೀರನ್ನು ಹಾಕಿ ಇದನ್ನು ಮುಚ್ಚಿಟ್ಬಿಡೋಣಂತೆ. ಇವತ್ತು ಬೆಳಗ್ಗೆ ನಾವು ಅಕ್ಕಿಯನ್ನು ನೆನೆಸೋದಕ್ಕೆ ಹಾಕಿದ್ರೆ ನಾಳೆ ರಾತ್ರಿ ರುಬ್ಕೋಬೋದು, ಅಥವಾ ನಾಡದ್ದು ಬೆಳಗ್ಗೆ ನೀವು ರುಬ್ಬಿಟ್ಟು ಅವಾಗೇ ಹಿಟ್ಟು ರೆಡಿ ಮಾಡ್ಕೋಬೋದು. ರಾತ್ರಿ ರುಬ್ಬಿ ಇಟ್ಕೊಂಡ್ರೇ ಒಳ್ಳೆಯದು ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ರುಬ್ಕೋಬೇಕು ಅಂದರೆ ಅರ್ಜೆಂಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ರಾತ್ರಿಯೇ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ರಾತ್ರಿ ನಾನು ಒಂದು ಹಿಡಿ ಆಗಷ್ಟು ಸಬ್ಬಕ್ಕಿಯನ್ನು ತಗೊಂಡು ನೆನೆಸೋದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಐವತ್ತು ಗ್ರಾಮ್ ಅಂತ ಹೇಳ್ಬೋದು. ಎರಡು ಲೋಟ ಅಕ್ಕಿಗೆ ಐವತ್ತು ಗ್ರಾಮ್, ಇನ್ನು ಸ್ವಲ್ಪ ಕಡಿಮೆ ಹಾಕಿದ್ರೂ ಸಾಕು. ನೋಡಿರಿ, ಈಗ ನಾನು ಅಕ್ಕಿಯನ್ನು ರುಬ್ಕೊತಾ ಇದ್ದೀನಿ. ರಾತ್ರಿ ರುಬ್ಬಿ ಇಟ್ಬಿಟ್ರೆ ಬೆಳಗ್ಗೆಗೆ ಬೇಗ ಸಂಡಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಅಕ್ಕಿಯನ್ನು ರುಬ್ತಾ ಇದ್ದೀನಿ. ನಾನಿಲ್ಲಿ ಒಂದು ದಿನ ಬೆಳಗ್ಗೆ ನೆನೆ ಹಾಕಿದ್ದೀನಿ, ಮಾರನೇ ದಿನ ರಾತ್ರಿ ರುಬ್ತಾ ಇದ್ದೀನಿ. ಒಂದು ದಿನ ಅಕ್ಕಿ ನೆಂದರೆ ಸಾಕಾಗುತ್ತೆ. ಎರಡೆರಡು ದಿನ ಅಂತಂದರೆ ಅಕ್ಕಿ ಸ್ವಲ್ಪ ವಾಸನೆ ಬಂದುಬಿಡುತ್ತೆ. ಪ್ರತಿದಿನವೂ ಎರಡು ಸಲ ಅಕ್ಕಿಯನ್ನು ತೊಳೆದು ಬೇರೆ ನೀರು ಹಾಕಬೇಕು ಸ್ನೇಹಿತರೆ, ಇಲ್ಲಾಂದರೆ ಅಕ್ಕಿ ವಾಸನೆ ಬರುತ್ತೆ. ಇಲ್ಲಿ ನೋಡ್ರಿ, ಒಂದು ಲೋಟ ನೀರನ್ನು ಇಟ್ಕೊಂಡಿದ್ದೀನಿ ನಾನು. ಯಾವ ಲೋಟದಲ್ಲಿ ಅಕ್ಕಿಯನ್ನು ಅಳತೆ ಮಾಡಿರ್ತೀವಲ್ವ, ಅದೇ ಲೋಟದಲ್ಲಿ ಒಂದು ಲೋಟ ಆಗಷ್ಟು ನೀರನ್ನು ಫಸ್ಟಿಗೆ ತೊಗೊತಾ ಇದ್ದೀನಿ. ಅದರಲ್ಲಿ ಅರ್ಧ ಲೋಟ ಹಾಕಿಬಿಟ್ಟು ನಾನು ಚೆನ್ನಾಗಿ ನುಣ್ಣಗೆ ಹಿಟ್ಟನ್ನು ರುಬ್ತೀನಿ.
ಈಗ ನಾನು ಏನು ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಲ್ವ, ಅದೇ ಅಳತೆಯಲ್ಲಿನೇ ನೀವು ಹಾಕ್ಕೋಬೇಕು. ಎರಡು ಲೋಟ ಅಕ್ಕಿಯನ್ನು ಹಾಕಿದ್ರೆ ಅರ್ಧ ಕೆ ಜಿ ಅಕ್ಕಿ ಆಗುತ್ತೆ. ಅರ್ಧ ಕೆ ಜಿಗೆ ನಾವು ಇಷ್ಟಿಷ್ಟು ಅಳತೆಯಲ್ಲಿ ನೀರನ್ನು ಬಳಸಬೇಕು. ಇಲ್ಲಿ ನೋಡ್ರಿ, ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಕೊತಾ ಇದ್ದೀನಿ. ಈ ಥರ ಹಿಟ್ಟನ್ನು ನುಣ್ಣಗೆ ತುಂಬ ನೈಸಾಗಿ ರುಬ್ಬಬೇಕು ಸ್ನೇಹಿತರೆ. ತರ್ತರಿಯಾಗಿ ಇರಬಾರ್ದು ಹಿಟ್ಟು, ತುಂಬ ನೈಸ್ ಆಗಬೇಕು. ಈಗ ನಾನು ಎರಡನೇ ರೌಂಡ್ಗೆ ಹಾಕ್ಕೊತಾ ಇದ್ದೀನಿ. ಪೂರ್ತಿ ಎಲ್ಲನೂ ಹಾಕ್ಬಿಡ್ತಾ ಇದ್ದೀನಿ. ಈಗ ಇನ್ನೂ ಅರ್ಧ ಲೋಟ ನೀರು ಮಿಕ್ಕಿತ್ತಲ್ವ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೂ ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ. ಒಟ್ಟಲ್ಲಿ ರುಬ್ಬಲಿಕ್ಕೆ ಎರಡು ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಈಗ ನಾವು ಗುಲಾಬಿ ಸಂಡಿಗೆಗೆ ನೋಡಿದ್ವಿ, ಒಂದಕ್ಕೆ ಮೂರು ಮೂರುವರೆ ಅಷ್ಟು ನೀರನ್ನು ಇಡಬೇಕು ಅಂತ ಹೇಳಿದೆ. ಈ ಒಂದು ಒತ್ತು ಸಾವಿಗೆಗೆ ನಾವು ಒಂದಕ್ಕೆ ಎರಡು ಲೋಟ ನೀರನ್ನು ಅಳತೆಯನ್ನು ಮಾಡ್ಕೋಬೇಕು. ನಾನಿಲ್ಲಿ ಎರಡು ಲೋಟ ಅಕ್ಕಿಯನ್ನು ತೊಗೊಂಡಿದ್ನಲ್ವ, ಅದಕ್ಕೋಸ್ಕರ ಎರಡು ಪ್ಲಸ್ ಎರಡು ನಾಲ್ಕು ಲೋಟ ಅಥವಾ ನಾಲ್ಕೂವರೆ ಲೋಟದಷ್ಟು ನೀರನ್ನು ನಾವು ಬಳಸ್ಕೋಬೇಕಾಗತ್ತೆ. ಈಗ ಎರಡು ಲೋಟದಷ್ಟು ನೀರನ್ನು ಹಿಟ್ಟು ರುಬ್ಬಲಿಕ್ಕೆ ತೊಗೊಂಡಿದ್ದೀನಿ. ಅಷ್ಟು ನೀರನ್ನು ಹಾಕಿ ನಾನು ಹಿಟ್ಟಿಗೆ ಕಲಸಿ ಇಡ್ತಾಯಿದ್ದೀನಿ. ಈಗ ಎರಡು ಲೋಟ ಬಳಸಾಯಿತು. ನಾವು ಬೆಳಗ್ಗೆ ಹಿಟ್ಟು ಮಾಡ್ಕೊತೀವಲ್ವ, ಆಗ ಇನ್ನೂ ಎರಡು ಅಥವಾ ಎರಡೂವರೆ ಲೋಟದಷ್ಟು ನೀರನ್ನು ನಾವು ಬಳಸಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಹಿಟ್ಟೆಲ್ಲ ರೆಡಿ ಆಯ್ತಲ್ವ. ಚೆನ್ನಾಗಿ ಒಂದು ಸಲ ಈ ಥರ ಕಲಿಸ್ಬಿಟ್ಟು ನಾವು ಇದನ್ನು ಮುಚ್ಚಿಟ್ಬಿಡಬೇಕು. ಈಗ ರಾತ್ರಿ ಇಡೀ ಇದನ್ನು ಮುಚ್ಚಿಬಿಟ್ಟು ಇಟ್ಬಿಡೋಣಂತೆ. ಮಾರನೇ ದಿವಸ ಬೆಳಗ್ಗೆ ನಾವು ಮೊದಲನೇದಾಗಿ ಸಬ್ಬಕ್ಕಿಯನ್ನು ನೆನೆಸಿರ್ತೀವಲ್ವ, ಅದನ್ನು ರುಬ್ಕೋಬೇಕು. ಸಣ್ಣಗೆ ತುಂಬ ನೈಸಾಗಿ ಸಬ್ಬಕ್ಕಿಯನ್ನು ರುಬ್ಕೋಬೇಕು. ನೋಡಿರಿ, ಚೆನ್ನಾಗಿ ನೆಂದಿದೆ ಇದು ರಾತ್ರಿ ಇಡೀ. ಐವತ್ತು ಗ್ರಾಮ್ಗಿಂತ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಈ ಥರ ನುಣ್ಣಗೆ ಪೇಸ್ಟ್ ಥರ ರುಬ್ಕೋಬೇಕು. ಈಗ ಇದನ್ನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರನ್ನು ಇಟ್ಟಿದ್ದೀನಿ ನಾನು, ದಪ್ಪ ಇರುತ್ತೆ ತಳ ಅಂತ. ಒಂದು ಲೋಟದಷ್ಟು ನೀರು ಮತ್ತು ಇನ್ನೊಂದು ಲೋಟದಷ್ಟು ನೀರು. ಈಗ ಅಲ್ಲಿ ರುಬ್ಬಲಿಕ್ಕೆ ಎರಡು ಹಾಕ್ಕೊಂಡಿದ್ವಿ. ಈಗ ಇಲ್ಲಿ ಎರಡೂವರೆಯಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಎರಡೂವರೆ ನೀರು ತೊಗೊಂಡಿದ್ದೀನಿ. ಒಟ್ಟಿನಲ್ಲಿ ಒಂದಕ್ಕೆ ಎರಡು ಲೋಟ ಸ್ವಲ್ಪ ಮೇಲೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಈಗ ಒಟ್ಟು ನಾಲ್ಕೂವರೆಯಷ್ಟು ನೀರಾಯಿತು. ಈಗ ಹಿಟ್ಟು ನಾವು ನೆನ್ನೆ ರಾತ್ರಿ ರುಬ್ಬಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟನ್ನು ಈ ನೀರಿಗೆ ಹಾಕಿ ಕಲಸ್ಕೋಬೇಕು. ನೀರು ಚೆನ್ನಾಗಿ ಕುದಿಬೇಕು. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಕುದೀತಾ ಇದೆ ಈಗ. ಈಗ ನಾವು ಒಂದು ಅರ್ಧ ಲೋಟದಷ್ಟು ನೀರನ್ನು ತೆಕ್ಕೊಂಡ್ಬಿಡೋಣ. ಆಮೇಲೆ ಬೇಕು ಅನಿಸಿದ್ರೆ ಹಾಕೋಣ.
ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದಿ ಬಂದಾದಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ವಲ್ವ ಆ ಹಿಟ್ಟನ್ನು ಹಾಕ್ತಾ ಚೆನ್ನಾಗಿ ಒಂದು ಮುದ್ದೆ ಕೋಲು ಆ ಥರದ್ದಿದ್ರೆ ಚೆನ್ನಾಗಿ ಮಾಡೋದಕ್ಕೆ ಬರುತ್ತೆ. ನೋಡಿರಿ, ಈ ಥರ ಹಿಟ್ಟು ಹಾಕ್ತಾ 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 ಕಲಿಸ್ತಾ ಇರಬೇಕು. ಇದನ್ನು ಮಾತ್ರ ಕಲಸೋದನ್ನು ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಸ್ವಲ್ಪ ಬಿಟ್ರೂ ತಳ ಹಿಡಿದ್ಬಿಡುತ್ತೆ, ಇಲ್ಲ ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿರಿ, ಈ ಥರ ನಾವು ಹಿಟ್ಟನ್ನು ಹಾಕ್ತಾ ಹಾಕ್ತಾ ಚೆನ್ನಾಗಿ ಮುದ್ದೆ ಕೋಲಿಂದ ಅಥವಾ ನಿಮ್ಗೆ ಯಾವುದು ಸಹಾಯ ಆಗುತ್ತೋ ಅದರಿಂದ ಒಂದು ಕೋಲಿನಿಂದ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿರಿ, ಹಿಟ್ಟು ಎಷ್ಟು ಬೆಳ್ಳಗಿದೆ. ಸಂಡಿಗೆಗಳು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿಯನ್ನು ಚೆನ್ನಾಗಿ ತೊಳಿಬೇಕು, ವಾಸನೆ ಬರೋದಿಲ್ಲ ಅಕ್ಕಿ. ನೋಡಿರಿ, ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಇದ್ದ ಹಾಗೆಲ್ಲ ಗಟ್ಟಿ ಆಗ್ತಾ ಬರುತ್ತೆ ಹಿಟ್ಟು. ಈ ಹಂತದಲ್ಲಿ ನಾವು ರುಬ್ಬಿರುವಂತಹ ಸಬ್ಬಕ್ಕಿಯನ್ನು ಹಾಕ್ಕೊಳ್ಳೋಣ. ಸಬ್ಬಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಬೇಕು ಸ್ನೇಹಿತರೆ, ಯಾಕಂದರೆ ಸಬ್ಬಕ್ಕಿ ಹಾಕಿದ ಮೇಲೇ ಸ್ವಲ್ಪ ಗಟ್ಟಿ ಬರೋದದು, ಗಂಟು ಗಂಟಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಬಿಡದೇನೆ ಕೈ ಆಡಿಸ್ತಾ ಇರಬೇಕು. ನಾವು ಯಾವಾಗಲೂ ಒಂದು ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಗುಲಾಬಿ ಸಂಡಿಗೆಗೆ ಹಿಟ್ಟು ನೀರಾಗಿ ಇರಬೇಕು, ಅಂದರೆ ಜಾಸ್ತಿ ಗಟ್ಟಿ ಆಗಬಾರ್ದು. ಈ ಒತ್ತು ಶಾವಿಗೆಗೆ ಚೆನ್ನಾಗಿ ಗ ಗಟ್ಟಿ ಆಗಬೇಕು ಹಿಟ್ಟು. ಅಂದರೆ ನಾವು ಈ ಚಕ್ಲಿ ಪಾವ್ಗೆಲ್ಲ ಹಾಕಿ ಚಕ್ಲಿ ಒರಳಿಗೆ ಹಾಕಿ ಒತ್ತುತ್ತೀವಲ್ವ, ಅದಕ್ಕೋಸ್ಕರ ಮುದ್ದೆ ಹೇಗೆ ಮಾಡ್ತೀವೋ ಆ ಹಂತದಲ್ಲಿ ಇರಬೇಕು ಹಿಟ್ಟು. ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ರೆಡಿ ಮಾಡ್ಕೋಬೇಕು ಹಿಟ್ಟನ್ನು ಅಂತ. ನೋಡಿರಿ, ಇಲ್ಲಿ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾಯಿದೆ. ಈ ಥರ ಚೆನ್ನಾಗಿ ಗಂಟುಗಳನ್ನೆಲ್ಲ ಒಡ್ಕೋಬೇಕು. ಒಡೆದು ಚೆನ್ನಾಗಿ ಈ ಥರ ತಿರುಗಿಸ್ತಾ ಇದ್ದರೆ ಗಂಟು ಬಿಟ್ಬಿಡುತ್ತೆ. ನೋಡಿರಿ, ಈ ಥರ ತಿರುಗಿಸ್ಕೋಬೇಕು. ಈಗ ನಾನು ತೆಗೆದಿಟ್ಕೊಂಡಿದ್ವಲ್ವ ಬಿಸಿ ನೀರು, ಅದನ್ನು ಸ್ವಲ್ಪ ಸ್ವಲ್ಪದಾಗಿ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನಿಮಗೆ ಹೆಚ್ಚಿಗೆ ಅನಿಸಿದರೆ, ಇನ್ನೊಂದು ಸ್ವಲ್ಪ ನೀರು ಬೇಕು ಅನಿಸಿದ್ರೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೋಬೋದು ಸ್ನೇಹಿತರೆ. ನೀವು ನೋಡ್ಕೊಳ್ಳಿ, ಹದ ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡೂವರೆ ಲೋಟ ಸರಿ ಹೋಗುತ್ತೆ, ಎರಡೂವರೆ ಪಾವು ಸರಿ ಹೋಗುತ್ತೆ ನೀರು. ನೋಡಿರಿ, ಸ್ವಲ್ಪ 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 ಆ ಒಂದು ಅರ್ಧ ಲೋಟ ನೀರೇನು ತೆಗೆದಿಟ್ಕೊಂಡಿದ್ವಲ್ವ ಅದನ್ನು ಹಾಕ್ತಾ ಹಾಕ್ತಾ ಚೆನ್ನಾಗಿ ಹಿಟ್ಟನ್ನು ಮಾಡ್ಕೋಬೇಕು. ನೋಡಿರಿ, ಎಷ್ಟು ಚೆನ್ನಾಗಾಯಿತು. ಈಗ ಒಂದೂ ಗಂಟಿಲ್ದೇ ಹಿಟ್ಟು ರೆಡಿ ಆಗ್ತಾಯಿದೆ.
ಈಗ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ವ, ಅದಷ್ಟು ನೀರನ್ನು ಹಾಕಿಬಿಟ್ಟೆ. ಅಲ್ಲಿಗೆ ನಾಲ್ಕೂವರೆ ಪಾವು ಅಥವಾ ನಾಲ್ಕೂವರೆ ಲೋಟದಷ್ಟು ನೀರು ಈ ಹಿಟ್ಟಿಗೆ ಹಿಡಿಸಿದೆ. ಎರಡೂ ರುಬ್ಬೋದಕ್ಕೆ ಹಾಕ್ಕೊಂಡಿದ್ವಿ, ಇನ್ನೂ ಎರಡೂವರೆ ಇಲ್ಲಿ ನೀರು ಹಿಟ್ಟು ಮಾಡುವಾಗ ಹಾಕ್ಕೊತಾ ಇದ್ದೀವಿ. ನೋಡಿರಿ, ಹಿಟ್ಟು ರೆಡಿ ಆಗ್ತಾಯಿದೆ. ನಿಮಗಾಗಲೇ ಗೊತ್ತಾಗುತ್ತೆ. ನೀವು ಗುಲಾಬಿ ಸಂಡಿಗೆ ಮಾಡುವಾಗ ಮಾತ್ರ ಹಿಟ್ಟು ಬೇಗನೆ ಆಫ್ ಮಾಡ್ಕೋಬೇಕು, ಯಾಕಂದರೆ ನೀರು ಜಾಸ್ತಿ ಇಡಬೇಕು. ಅದಕ್ಕೆ ಒಲೆ ಬೇಗ ಆಫ್ ಮಾಡ್ಕೋಬೇಕು ಸ್ನೇಹಿತರೆ, ಗಟ್ಟಿ ಆಗಬಾರ್ದು. ಅದು ಗಟ್ಟಿ ಆದರೆ ನಿಮಗೆ ಸಂಡಿಗೆ ಇಡೋದಕ್ಕೆ ಬರೋದಿಲ್ಲ. ಇದು ಒತ್ಸಾವಿಗೆಗೆ ಮಾತ್ರ ಗಟ್ಟಿ ಆಗಬೇಕು ಹಿಟ್ಟು, ಚೆಂಡಿನ ಥರ ಆಗಬೇಕು ಅಂತ ಹೇಳ್ತಾರೆ ಮಾತಿನಲ್ಲಿ. ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ನೋಡಿರಿ, ಹಿಟ್ಟು ರೆಡಿಯಾಗಿದೆ. ಹೀಗೆ ತೊಗೊಂಡ್ರೆ ಈ ಥರ ಮುದ್ದೆ ಆಗಬೇಕು ಹಿಟ್ಟು. ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತೀವಲ್ವ, ಅದೇ ಥರನೇ ನೋಡಿರಿ. ಇನ್ನು ಸ್ವಲ್ಪ ಗಟ್ಟಿ ಆದರೂ ಸಾಕು. ಇಷ್ಟು ರೆಡಿಯಾಗಿದೆ ಈಗ ಹಿಟ್ಟು. ಈಗ ಒಂದು ಸ್ವಲ್ಪ ಚಕ್ಲಿ ಪಾವಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಬೇಡ, ಅದು ಜಗಿ ವಾಸನೆ ಬಂದು ಕಮಟು ವಾಸನೆ ಬರುತ್ತೆ ಸಂಡಿಗೆಗಳು. ಅದಕ್ಕೋಸ್ಕರ ನೀವು ತಟ್ಟೆಗಳಿಗೂ ಎಣ್ಣೆಯನ್ನು ಸವರಬಾರ್ದು. ಪೇಪರಲ್ಲಿಟ್ಟರೆ ತುಂಬ ಅನುಕೂಲ. ನಾನಿಲ್ಲಿ ತಟ್ಟೆಯಲ್ಲೇ ಇಟ್ಬಿಟ್ಟು ಬಿಸಿಲಿಗೆ ಇಡ್ತಾಯಿದ್ದೀನಿ. ನೋಡಿರಿ, ಈ ಥರ ಚಕ್ಲಿ ಪಾವಿಗೆ ಸಂಡಿಗೆ ಹಿಟ್ಟನ್ನು ಚೆನ್ನಾಗಿ ತುಂಬ್ಕೊಳ್ಳೋದು. ಹಿಟ್ಟು ಜಾಸ್ತಿ ತಣ್ಣಗಾಗೋದಕ್ಕೆ ಬಿಡಬಾರ್ದು ಸೈ ಬಿಡಬಾರ್ದು ಸ್ನೇಹಿತರೆ. ಬೇಗ ಬೇಗನೆ ಸಂಡಿಗೆಗಳನ್ನು ಇಟ್ಬಿಡಬೇಕು. ಸ್ವಲ್ಪ ಬಿಸಿ ಬಿಸಿ ಇರೋವಾಗಲೇ ಸಂಡಿಗೆಗಳನ್ನು ಇಟ್ಬಿಡಬೇಕು. ಆಮೇಲೆ ಮುಚ್ಚಿ ಇಟ್ಕೊಂಡ್ರೆ ಗಾಳಿ ಆಡೋದಿಲ್ಲ. ನೋಡಿರಿ, ಈ ಥರ ರೆಡಿ ಮಾಡಿಕೊಂಡು ಶಾವಿಗೆಗಳನ್ನು ಒತ್ಕೊಳ್ಳೋದು. ಸಬ್ಬಕ್ಕಿ ಹಾಕೋದ್ರಿಂದ ಸಂಡಿಗೆಗಳು ಚೆನ್ನಾಗಿ ಅರಳುತ್ತೆ ಮತ್ತು ಕ್ರಿಸ್ಪಾಗಿ ಆಗುತ್ತೆ, ಹಾಗೆಯೇ ಬೆಳ್ಳಗಾಗುತ್ತೆ. ಹಾಗಾಗಿ ಸಬ್ಬಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಜಾಸ್ತಿ ಹಾಕಬಾರ್ದು, ತುಂಬ ಹಗುರವಾಗಿ ಆಗಿಬಿಡ್ತವೆ ಸಂಡಿಗೆಗಳು, ಮುರಿದು ಮುರಿದು ಹೋಗ್ಬಿಡ್ತವೆ. ಹಾಗಾಗಿ ಸ್ವಲ್ಪನೇ ಹಾಕೋಬೇಕು. ನೋಡಿರಿ, ಸಂಡಿಗೆಗಳನ್ನು ಇಡ್ತಾಯಿದ್ದೀನಿ. ತುಂಬ ತೆಳ್ಳಗೂ ಇಡಬಾರ್ದು, ಸ್ವಲ್ಪ ದಪ್ಪನಾಗಿಯೇ ಇಡಬೇಕು. ಆಮೇಲೆ ಒಣಗಿದ ಮೇಲೆ ಸರಿ ಹೋಗುತ್ತೆ ಸ್ನೇಹಿತರೆ ಅದು. ನೋಡಿರಿ, ಎಷ್ಟು ಚೆನ್ನಾಗಾಗಿದೆ ಹಿಟ್ಟು. ಈ ಥರ ಆಗಬೇಕು ಹಿಟ್ಟು. ಅದಕ್ಕೆ ನೀವು ನೀರು ಮಾತ್ರ ಕರೆಕ್ಟು ಮೆಜರ್ಮೆಂಟಲ್ಲಿ ಇಟ್ಕೊಂಡ್ರೆ ಸಂಡಿಗೆಗಳು ತುಂಬ ಚೆನ್ನಾಗಿ ಬರ್ತವೆ. ಈ ಬೇಸಿಗೆಯಲ್ಲಿ ಸಂಡಿಗೆಗಳು, ಹಪ್ಪಳಗಳು ಎಲ್ಲರ ಮನೆಯಲ್ಲೂ ಮಾಡ್ತಾ ಇರ್ತಾರೆ. ಯಾಕಂದರೆ ಈಗಂತೂ ತುಂಬ ಬಿಸಿಲಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಒಣಗುತ್ತೆ. ಹಾಗಾಗಿ ಈಗ ಮಾಡಿ ಇಟ್ಕೊಂಡ್ರೆ ನಮಗೆ ವರ್ಷ ಪೂರ್ತಿ ಕರ್ಕೊಂಡು ತಿನ್ನೋದಕ್ಕೆ ಅನುಕೂಲ ಆಗುತ್ತೆ.
ನೋಡಿ ಸ್ನೇಹಿತರೆ, ಎಲ್ಲ ಸಂಡಿಗೆಗಳು ರೆಡಿ ಆಯಿತು. ಈಗ ಬಿಸಿಲಲ್ಲಿ ಇಟ್ಟಿದ್ದೀವಿ. ಸಂಜೆ ಒಣಗಿದ ಮೇಲೆ ಹೇಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಂತೆ. ತುಂಬ ಚೆನ್ನಾಗಿ ಒಣಗಿದ್ದಾವೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೀವು. ಈಗ ತಿರುಗಿಸಿ ಇಟ್ಬಿಡೋಣ. ಒಂದು ಎರಡು ದಿನ ನಾವು ಬಿಸಿಲಲ್ಲಿ ಇಡಬೇಕು. ಒಂದು ದಿನ ನಾವು ಸೀದಾ ಇಟ್ಟಿರ್ತೀವಲ್ವ ಸಂಡಿಗೆ, ಅದೇ ಥರ ಇಡಬೇಕು. ಮಾರನೇ ದಿವಸ ನಾವು ಆ ಸಂಡಿಗೆಯನ್ನು ತಿರುಗಿಸಿ ಉಲ್ಟಾ ಮಾಡಿ ಇಟ್ಟರೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಒಣಗುತ್ತೆ. ಈ ಥರ ಎಲ್ಲ ಜೋಡಿಸ್ಕೊಂಡು ನಾನು ಇನ್ನೊಂದು ದಿನ ಬಿಸಿಲಲ್ಲಿ ಇಡ್ತಾಯಿದ್ದೀನಿ. ನೋಡಿರಿ ಸ್ನೇಹಿತರೆ, ಎರಡು ಪಾವು ಅಕ್ಕಿಗೆ ಎಷ್ಟೊಂದು ಸಂಡಿಗೆ ಆಗಿದೆ. ಒಂದೊಂದು ಕೆ ಜಿ ಅಕ್ಕಿದು ಮಾಡೋದಕ್ಕೆ ಹೋದರೆ ತುಂಬ ಜಾಸ್ತಿ ಆಗುತ್ತೆ, ಹಿಟ್ಟು ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಎರಡೆರಡು ಪಾವು ಅಥವಾ ಅರ್ಧ ಕೆ ಜಿ ಅಕ್ಕಿಯನ್ನು ಮಾಡ್ತಾ ಹೋಗ್ರಿ. ಎರಡು ಸಲ ಮಾಡಿಕೊಂಡ್ರೂ ಸಾಕು, ನಿಮಗೆ ತುಂಬ ಸಂಡಿಗೆಗಳಾಗ್ತವೆ. ನೋಡಿರಿ ಎಷ್ಟು ಚೆನ್ನಾಗಿ ಒಣಗಿದೆ. ಈಗ ಇದನ್ನು ಕರೆದ್ಬಿಟ್ಟು ನೋಡೋಣಂತೆ ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿರಿ, ಸಬ್ಬಕ್ಕಿ ಜಾಸ್ತಿ ಹಾಕಿದ್ರೂ ಕೆಂಪಾಗುತ್ತೆ ಸ್ನೇಹಿತರೆ. ಬೆಳ್ಳಗೆ ಬರಬೇಕು ಅಂದರೆ ಸ್ವಲ್ಪ ಸಬ್ಬಕ್ಕಿ ಹಾಕಬೇಕು. ಆಮೇಲೆ ಜಾಸ್ತಿ ಬಿಸಿಲಿಗೂ ಒಣಗಿಸ್ಕೋಬಾರ್ದು, ಎರಡು ದಿನ ಒಣಗಿಸಿದ್ರೆ ಸಾಕು. ತುಂಬ ಬಿಸಿಲಾದ್ರೂ ಸಂಡಿಗೆಗಳು ಕೆಂಪಾಗ್ತವೆ. ಇದಕ್ಕೇನು ಸೋಡಾ ಪುಡಿ ಹಾಕೋದು ಬೇಡ, ಏನೂ ಹಾಕೋದು ಬೇಡ. ನೋಡಿರಿ ಎಷ್ಟು ಗರ್ಗರಿಯಾಗಿ ತುಂಬ ರುಚಿಯಾಗಿದೆ. ನೀವು ಎಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.